ಸ್ನೇಹಿತರೆ, ದಿನನಿತ್ಯದ ಅನೇಕ ಗೊಂದಲಗಳು ಹಾಗೆಯೇ ಉತ್ತರವಿಲ್ಲದ ಪ್ರಶ್ನೆಗಳನ್ನು ಈ ದಿನ ನಿಮ್ಮೊಟ್ಟಿಗೆ ಮಾತನಾಡಲು ಇಷ್ಟಪಡ್ತೇನೆ. ವಿಷಯ ಏನಂದರೆ, ಈಗಿನ ಜೀವನದಲ್ಲಿ ಇನ್ನೊಬ್ಬರ ಜೀವನ ಶೈಲಿ ಅಥವಾ ಅವರ ಸಕ್ಸಸ್ ಹಾಗೆಯೇ ಸ್ಟೇಟಸನ್ನು ನಮ್ಮ ಬದುಕಿನ ಜೊತೆ ಹೋಲಿಕೆ ಮಾಡಿಕೊಳ್ಳೋದು ಎಷ್ಟು ತಾನೇ ಸರಿ? ಇದು ನಿಜವಾಗಿಯೂ ನಮ್ಮ ಬೆಳವಣಿಗೆಯೇ ಅಥವಾ ನಾವು ನಮ್ಮ ಗುರಿಯನ್ನು ತಲುಪುವುದರಲ್ಲಿ ನಮಗಾಗುತ್ತಿರುವ ಹಿನ್ನಡೆಯೇ? ತಾರ್ಕಿಕವಾಗಿ ಹೇಳೋದಾದರೆ, ಒಂದು ರಣಹದ್ದು ಆಕಾಶದಲ್ಲಿ ಸೋಲಿಲ್ಲದ ಸರದಾರ ಆಗಿದ್ದರೆ ಸಿಂಹವು ಕಾಡಿನಲ್ಲಿ ರಾಜನಾಗಿರುತ್ತದೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನವನ್ನು ಸಂಪೂರ್ಣವಾಗಿ ಸಂತೋಷವಾಗಿ ಬದುಕಬೇಕೇ ಹೊರತು ತನ್ನ ಜೀವನದ ಗೊತ್ತು ಗುರಿಯನ್ನು ಮರೆತು ಮತ್ತೊಬ್ಬರ ಜೀವನಕ್ಕೆ ಮಾರು ಹೋಗಿ ಸಂತೃಪ್ತ ಜೀವನದ ಅರ್ಥವನ್ನೇ ಮರೆತು ಹೋಗುವುದಲ್ಲ. ಎಷ್ಟೋ ಸಲ ಮತ್ತೊಬ್ಬರು ಹಾಕಿರುವ ಬಟ್ಟೆ ಅಥವಾ ಸಮಾಜದಲ್ಲಿ ಅವರ ಸ್ಥಾನಮಾನ ಕಂಡು ಅರಿತೋ ಅರಿಯದೇನೋ ಅವರಂತೆ ಆಗಬೇಕು ಅನ್ನೋ ಯೋಚನೆ ಬರುತ್ತೆ. ಇಲ್ಲಿ ಒಂದು ಪ್ರಶ್ನೆ ಏನಂದರೆ, ನಾವು ಅವರಂತೆ ಆದರೆ ನಮ್ಮ ಜೀವನವನ್ನು ಜೀವಿಸುವವರು ಯಾರು? ಸ್ನೇಹಿತರೆ, ನೆನಪಿರಲಿ, ಹೋಲಿಕೆ ಅನ್ನೋದು ನಮ್ಮ ಆನಂದವನ್ನು ಅಳಿಸಿ ಹಾಕುವ ಹಾಗೆ ನಮ್ಮವರನ್ನು ನಮ್ಮಿಂದ ದೂರ ಮಾಡುವ ಒಂದು ಕೆಟ್ಟ ಚಾಳಿ. ದೇವರು ನಮಗಾಗಿ ಕೊಟ್ಟ ಒಂದೇ ಒಂದು ಬದುಕನ್ನು ನಮಗೋಸ್ಕರ ಹಾಗೂ ನಮ್ಮವರಿಗೋಸ್ಕರ ಬದುಕೋಣ. ಈ ಸಂದೇಶ ನಿಮಗೆ ಸ್ಪಷ್ಟತೆ ತಂದಿದೆ ಆದರೆ ಇದನ್ನು ನಿಮ್ಮ ಗೆಳೆಯರ ಜೊತೆ ಹಂಚಿಕೊಳ್ಳಿ. ನೆನಪಿಟ್ಟುಕೊಳ್ಳಿ, ನಿನಗೆ ನಿನ್ನದೇ ದಾರಿ ಇದೆ.